ಪ್ರತಾಪ್ ಅವ್ರನ್ನ ಕಟಕಡೆಗೆ ಕರೆಸ್ತಾರೆ. ಸೊ ನೀನು ಮುಗ್ಧನ ರೀತಿ ಮಾಡ್ತಾ ಇದ್ದೀರಾ, ಸೊ ಎಲ್ಲರೂ ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಹೇಳ್ತಾ ಇದ್ದಾರೆ, ಸೊ ಏನಿದು ಅರ್ಥ? ಡ್ರೋನ್ ಪ್ರತಾಪ್ ಕರೆಕ್ಟ್ ಆಗಿ ಉತ್ತರ ಕೊಡಿ ಎಂದು Shruthi ಮೇಡಮ್ ಅವರು ಕೂಡ ಕೇಳ್ತಾರೆ. ಹೌದು, ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡ್ತಾರೆ. ಈಗ ಕಂಪ್ಲೀಟ್ ಆಗಿ ಡ್ರೋನ್ ಪ್ರತಾಪ್ ಚೇಂಜ್ ಆಗಿದ್ದಾನೆ. ಸೆಂಟಿಮೆಂಟ್ ಎಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡ್ಕೊಳ್ಳೋಕೆ ಈಗ ಹಳ್ಳಿ ಭಾಷೆ ಉಪಯೋಗಿಸ್ತಿದ್ದಾನೆ. ಆತನ ಆಟಿಟ್ಯೂಡ್ ಚೇಂಜ್ ಆಗಿದೆ, ಆತ ಕಂಪ್ಲೀಟ್ ಆಗಿ ಬದಲಾಗ್ಬಿಟ್ಟಿದ್ದಾನೆ. ಏನಕ್ಕೆ ಅಂದ್ರೆ ಫಿನಾಲೆ ಹತ್ತಿರಕ್ಕೆ ಬರ್ತಿದ್ದೆ, ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡೋಕೆ ಆ ರೀತಿಯ ಒಂದು ಬದಲಾಗಿರೋದು. ಹಳ್ಳಿ ಶೈಲಿಯಲ್ಲಿ ಮಾತನಾಡ್ತಾನೆ, ಮುದ್ದೆನ ಮಾಡ್ಕೋತಾನೆ, ಹಳ್ಳಿಯಲ್ಲಿ ಬೇಕು ಬೇಕು ಅಂತಾನೆ ಮಾತನಾಡ್ತಿದ್ದಾನೆ. ಏನಕ್ಕೆ ಅಂದ್ರೆ ಆತ ಇಂಪ್ರೆಸ್ ಮಾಡಬೇಕು ಅಂತಾನೆ. ಈಗೊಂದು ವರ್ತೂರ್ ಸಂತೋಷ್ ಅದರ ಫ್ರೆಂಡ್ ಆಗಿರಿದಂಥ ವರ್ತೂರ್ ಸಂತೋಷ್ ಅವರು ಕೂಡ ಅವರ ಮೇಲೆ ಟಾರ್ಗೆಟ್ ಮಾಡಿ ಹೇಳ್ತಾರೆ. ಆಗ ಡ್ರೋನ್ ಪ್ರತಾಪ್ಗೆ ಬೇಸರ ಆಗುತ್ತೆ. ಸೊ ಇಲ್ಲಿ ಒಂಟಿತನದಿಂದಾನೇ ಇರಬೇಕು, ಇಂಡಿವಿಜುವಲ್ ಆಗಿ ಗೇಮ್ ಆಡಬೇಕು. ನಾನು ನಾನಾಗಿ ಇದ್ದೀನಿ, ಬೇರೆಯವರು ಆ ರೀತಿಯಲ್ಲಿ ಹೇಳ್ತಾರೆ ಅಂದ ಮಾತ್ರಕ್ಕೆ ನಾನು ಬದಲಾಗಿಲ್ಲ. ನಾನು ಹಳ್ಳಿ ಭಾಷೆಯಲ್ಲಿ ಮಾತನಾಡೋದು ತಪ್ಪ? ನನಗೆ ಹಳ್ಳಿ ಭಾಷೆ ಅಂದ್ರೆ ಇಷ್ಟ. ನಾನು ಕೂಡ ಹಳ್ಳಿಯಿಂದ ಹುಟ್ಟು ಬೆಳೆದು ಬಂದವನು. ಸಿಟಿಯಲ್ಲಿ ಇದ್ದೀನಿ ಅಂತ ಹಳ್ಳಿ ಭಾಷೆ ಮಾತನಾಡಬಾರ್ದ? ಏನಿದರ ಅರ್ಥ ಮೇಡಮ್? ನಾನು ಆರಾಮಾಗೇ ಇದ್ದೀನಿ, ನಾನು ಚೆನ್ನಾಗಿ ನಾನಾಗಿ ಆಡ್ತಾ ಇದ್ದೀನಿ. ಅವ್ರು ಹೇಳಿದ ಮಾತಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಎನ್ನುವಂಥ ಮಾತನ್ನ ಡ್ರೋನ್ ಪ್ರತಾಪ್ ಅವರು ಕೂಡ ಹೇಳ್ತಾರೆ.